ರೈತರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಮೋಘ ಸಿದ್ಧ ವಾಸು ಮಗ್ದುಮ್. ನನ್ನ ಮೊಬೈಲ್ ಸಂಖ್ಯೆ nine seven four one four double nine five six three. ನಮ್ಮ ಊರು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಹಿರೇಬುದ್ನೂರು ಗ್ರಾಮ ಹತ್ತಿರ ಓಬಲ್ದಿನ್ನಿ. ಓಬಲ್ದಿನ್ನಿ ಗ್ರಾಮದಲ್ಲಿ ನಾಲ್ಕು ಎಕರೆ ಕಲ್ಲಂಗಡಿಯನ್ನು ಮಾಡಿರ್ತೀವಿ. ಜೀರೋ ಮೇಂಟೆನ್ಸ್ ಮಾಡಿದ್ದೀವಿ ಸರ್ ನಾವು. ಜೀರೋ ಮೇಂಟೆನ್ಸ್ ಮಾಡಿ ಸರ್. ಇದಕ್ಕೇನು ಗೊಬ್ಬರ ಪೊಬ್ಬರ ಏನು ಹಾಕಿಲ್ಲ ಸರ್ ನಾವು. ಏನು ಇದು ಫರ್ಟಿಲೈಸರ್ ಕೊಟ್ಟು ಸರ್ ಅಷ್ಟೇ ರೀ. ಮತ್ತು ಈಗ ಒಂದು ನಾಲ್ಕು ಎಕರೆ ಐತೆ ಸರ್. ನಾಲ್ಕು ಎಕರೆದಾಗ ಒಂದು ಹೆಚ್ಚು ಕಮ್ಮಿ ಒಂದು ಎಕರೆಗೆ ಒಂದು ಇಪ್ಪತ್ತು ಟನ್ ತನಕ ಬೀಳ್ಬೋದು ಸರ್. ಇಪ್ಪತ್ತರಿಂದ ಇಪ್ಪತ್ತೆರಡರ ತನಕ ಬೀಳ್ಬೋದು ಸರ್. ಇಷ್ಟು ಮಾಡಿದೆ ಸರ್ ಜೀರೋ ಮೇಂಟೆನ್ಸ್ ಸರ್. ನಾವು ಫಸ್ಟ್ ಯಾವಾಗೂ ಕಲ್ಲಂಗಡಿನೂ ಹಚ್ಚಿಲ್ಲ ಸರ್, ಯಾವ ಕಾಯಿಪಲ್ಲೆ ಮಾಡಿಲ್ಲ ಸರ್. ಇದೇ ಫಸ್ಟ್ ಪೈಲ ನಾವು ಮಾಡಿದ್ದು ಸರ್ ನಾವು. ಮತ್ತು ಒಂದು ಲ್ಯಾಕ್ಲೆ ಸರ್ ಚಲೋ ಬಂತು ಸರ್. Ardour Seeds ಕಂಪ್ನಿ ವಿರಾಟ್ ತಳಿಯನ್ನು ಆಯ್ಕೆ ಮಾಡ್ಕೊಂಡು ಸರ ನಾವೆಲ್ಲ ಘಟಪ್ರಭಾದಿಂದ ಇನ್ನು ವಿರಾಟ್ ಕಂಪ್ನಿ ತರುತ್ತಂದ್ರೆ ಸರ ನಾಟಿ ಮಾಡಿದ್ವಿ ಸರ್. ನಾಟಿ ಮಾಡಿ ಸರ್ ಇದು ಅರವತ್ತು ದಿನ ಆಯ್ತು ಸರ್. ಅರವತ್ತು ದಿನದಾಗ ಸರ್ ಜೀರೋ ಮೇಂಟೆನ್ಸ್ದಾಗ ಇಷ್ಟು ಬಂತು ಸರ್.
ಮುಂದೆ ಯಾವ್ದಾರು ರೈತರು ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು ಸರ್. ಆದ್ರೆ ಎಲ್ಲ ಪದ್ಧತಿ ಮಾಡ್ಬೇಕು ಸರ್. ಗೊಬ್ಬರ ಪೊಬ್ಬರ ಮೊದಲೆಲ್ಲ ಹಾಕಿರಿ ಒಂದು ಮಾಡ್ರಿ ಸರ್. ನಾವು ಸರ್ ಇದು ನಾವು ಮೊದಲು ಏನೂ ಹಾಕಿಲ್ಲ ಸರ್ ನಾವು ಅದಕ್ಕೆ. ನಾವು ಒಟ್ಟು ಇದನ್ನ ಜೀರೋ ಮೇಂಟೆನ್ಸ್ದಾಗ ಆಗೈತೆ ಸರ್. ಮತ್ತು ಸರ್ ಹಿಂಗೆ ಇಲ್ಲಿ ಈ ಟೈಪ್ ಆಯ್ತು ಸರ್, ಗುಡ್ಗಾಡ್ದ ಸರ್ ಸರ್ ಇದೆಲ್ಲ ರೀ.
ಎಲ್ಲ ಗುಡ್ಗಾಡ ಐತಿಲ್ಲ.
ಹಾಂ, ಗುಡ್ಗಾಡ ಐತೆ ಸರ್.
ಧನ್ಯವಾದಗಳು. ಮತ್ತೆ ಮತ್ತೆ ನೀವೇನಾದ್ರು ಮಾಡೋದಂದ್ರೆ ಮಾಡಿರಿ.
ಹಾಂ ಸರ್.
ಚಲೋ ಚಲೋ ತಳಿಗಳು ಅದಾವ್ರಿ ನಮ್ಮ ಹತ್ರ.
ಹಾಂ ಸರ್.
ಮತ್ತೆ ಮಾಡಿರಿ.
ಇಲ್ಲ ಸರ್, ನಾವು ಇದನ್ನ ವಿರಾಟ ಮಾಡ್ಬೇಕು ಅನ್ನೋದೈತೆ ಸರ್. ಮುಂದೆ ಮಾಡೋದಾರ ಸರ್ ವಿರಾಟ ಚಲೋ ಐತೆ ಸರ್. ಹ್ಞೂ ಸರ್.
ಮಾಡಿ ಮಾಡಿ ಧನ್ಯವಾದಗಳು.
ಹ್ಞೂ, ನಮಸ್ಕಾರ ಸರ್.